ಗುರುಗಳೀಗ ಸಂಘದಿಂದ ಸಾಲ ತೆಗೆದವರು ಈ ಭಾಗದಲ್ಲಿ ಜಾಸ್ತಿ ಜನ ಇದ್ದಾರೆ. ಅದರಲ್ಲಿ ನಿರಾಶ್ರಿತರಾದವರೇ ತುಂಬಾ ಜನ ಇದ್ದಾರೆ. ಅವರಿಗೆ ಈ ಸಂದರ್ಭದಲ್ಲಿ ದುಡಿತಾ ಇಲ್ಲ, ಅವ್ರಿಗೆ ಏನಾದರೂ ರಿಲ್ಯಾಕ್ಸೇಷನ್ ಮಾಡುವಂತ ಹಾ
ಅವು ಅವರಿಗೆ ನಾವು ಸಾಲ ಕೊಟ್ಟಿಲ್ಲ, ಬ್ಯಾಂಕಿಂದ ಸಾಲ ಕೊಡಿಸಿದ್ದು. ಆಗ ಬ್ಯಾಂಕಿನವ್ರನ್ನ ಕೇಳಬೇಕು, ಯಾಕಂದರೆ ನಾವು ಸಾಲ ಕೊಟ್ಟಿಲ್ಲ.
ಹಾ.
ನಾವು ಏನಿದ್ರು ಕೊಡೋದು ಬ್ಯಾಂಕಿನಿಂದಲೇ ಕೊಡಿಸೋದಲ್ಲ, ನಾವು ಗ್ಯಾರಂಟಿ ಇಲ್ಲದೆ ಬೇರೆ ಏನು ಮಾಡೋದಿಲ್ಲ. ಅವರು ಕೇಳಿ ಏನಾದ್ರು ಸಾಧ್ಯ ಇದ್ದರೆ ಮಾಡ್ತೇವೆ.
ನಮಸ್ತೆ, ನಾನು ಸುಧೀರ್ ಮಲ್ಯಾಡಿ ಅಂತ. ಇದಕ್ಕಿಂತ ಮುಂಚೆ ಸಣ್ಣ ವಿಡಿಯೋ ಒಂದು ನಾನು ಹಾಕಿದ್ದು ನಾನು ನೋಡಿ. ನಮ್ಮ ಮಾನ್ಯ ರಾಜ್ಯಸಭಾ ಸದಸ್ಯರಾದಂತಹ ವೀರೇಂದ್ರ ಹೆಗ್ಗಡೆ ಅವರ ವಿಡಿಯೋಗಳು. ಅವರು ನಿನ್ನೆ ಅಂಕೋಲದಲ್ಲಿ ಮಳೆಯಿಂದ ಹಾನಿಯಾದಂಥ ಪ್ರದೇಶಗಳಿಗೆ ಭೇಟಿ ನೀಡಲು ಹೋಗಿದ್ರು. ಮಳೆಯಿಂದ ಹಾನಿಯಾದ ಪ್ರದೇಶಗಳಲ್ಲಿ ಪಾಪ ಸಂತ್ರಸ್ತರೇ ಜಾಸ್ತಿ ಇರ್ತಾರೆ. ತುಂಬ ಮನೆ ಮಠಗಳನ್ನು ಕಳೆದುಕೊಂಡವರು ಇರ್ತಾರೆ. ಗೆದ್ದೆ ಬೇಸಾಯ ಮತ್ತೆ ಹಾಗೆ ತಮ್ಮವರನ್ನ ಕಳ್ಕೊಂಡ ಜನರು ತುಂಬ ಇರ್ತಾರೆ. ಆ ಜನರಿಗೆ ನಾವು ಹೋದಾಗ ಆಶ್ವಾಸನೆಯ ನುಡಿಗಳನ್ನ ನುಡಿಬೇಕು. ಆ ಆಶ್ವಾಸನೆಯ ನುಡಿಯಿಂದಾದರೂ ಜನರಿಗೆ ತೃಪ್ತಿ ಆಗುವ ಹಾಗೆ ಇರಬೇಕು. ಇಲ್ಲಾಂದ್ರೆ ತುಂಬ ಕೆಟ್ಟ ಅನುಭವಗಳು ಆ ಜನರಿಗೆ ಆಗ್ತದೆ. ಇವರು ಮಾನ್ಯ ವೀರೇಂದ್ರ ಹೆಗ್ಗಡೆ ಅವರು ಆ ಸ್ಥಳಕ್ಕೆ ಭೇಟಿ ನೀಡಿ ಆ ಸ್ಥಳದಲ್ಲಿ ಪತ್ರಕರ್ತರು ಪ್ರಶ್ನೆಗಳನ್ನು ಕೇಳ್ತಾರೆ. ನಿಮ್ಮ ಗ್ರಾಮೀಣಾಭಿವೃದ್ಧಿ ಯೋಜನೆಯಡಿಯಲ್ಲಿ ಈ ಭಾಗದ ಜನರು ತುಂಬ ಸಾಲಗಳನ್ನು ಪಡೆದುಕೊಂಡಿದ್ದಾರೆ, ಅದಕ್ಕೆ ಕಟ್ಟಲು ಆಗ್ತಾ ಇಲ್ಲ, ಅದಕ್ಕೆ ಪರ್ಯಾಯ ಮಾರ್ಗದ ವ್ಯವಸ್ಥೆಗಳ ಬಗ್ಗೆ ಒಂದು ಪ್ರಶ್ನೆಗಳನ್ನು ಕೇಳ್ತಾರೆ. ಆದರೆ ನಮ್ಮ ರಾಜ್ಯಸಭಾ ಸದಸ್ಯರು ಧರ್ಮದರ್ಶಿಗಳು ಆದಂಥವ್ರು ಹೇಳಿದ ಮಾತು ಬಹಳ ಕಠೋರವಾಗಿತ್ತು. ಯಾಕೆಂದ್ರೆ ಹೇಳ್ತಾರಲ್ಲ, ಇರುವೆಗೆ ಸಕ್ಕರೆಯೇ ಬಾಧೆ ಎನ್ನುವಂತೆ ಈಗ ಆ ಜನರಿಗೂ ಹಾಗೆ ಆಗಿದೆ. ಸಣ್ಣ ಲೋನ್ನ ಅಮೌಂಟು ಸಹ ಕಟ್ಟಲಿಕ್ಕೆ ತುಂಬಾ ಕಷ್ಟ ಆಗಿದೆ, ಮನೆ ಮಠಗಳನ್ನ ಕಳ್ಕೊಂಡಿದ್ದಾರೆ. ಈ ಸಂದರ್ಭದಲ್ಲಿ ಮಾನ್ಯ ರಾಜ್ಯಸಭಾ ಸದಸ್ಯರಾದವರು ಹೇಳಬೇಕಿತ್ತು, ಆ ಬಡ್ಡಿಯನ್ನೆಲ್ಲ ನಾವು ಮನ್ನಾ ಮಾಡ್ತೇವೆ ಅಂತ. ಆದ್ರೆ ಅವರು ಹೇಳಿದ್ದೇನು, ಆ ಸಂಘ ನಮ್ಮದಲ್ಲ, ಇದು ಬ್ಯಾಂಕಿಗೆ ಸಂಬಂಧಪಟ್ಟ ವಿಷಯ, ಬ್ಯಾಂಕಿನ ಹತ್ರ ಮಾತಾಡಬೇಕು ಅಂತ. ಬ್ಯಾಂಕಿಗೆ ಸಂಬಂಧಪಟ್ಟ ವಿಷಯ ಆದ್ರೆ ಎಲ್ಲ ಹೋಗಿ ಬ್ಯಾಂಕಿನಲ್ಲಿ ಕಟ್ಟಿ ಬರ್ಬೋದಲ್ಲ ಹಣ, ಅವರಿಗೆ ಪಾಸ್ಬುಕ್ನ ವ್ಯವಸ್ಥೆಗಳನ್ನ ಮಾಡ್ಬೋದಲ್ಲ, ನೇರ ಬ್ಯಾಂಕಿನಲ್ಲಿ ವ್ಯವಹಾರಗಳನ್ನ ಮಾಡ್ಬೋದಲ್ಲ, ನೇರ ಬ್ಯಾಂಕಿನಿಂದ ಹಣಗಳನ್ನ ನೀವು ಕೊಡ್ಬೋದಲ್ಲ. ಅದ್ಯಾಕೆ ನಿಮ್ಮ ಸೇವಾನಿರತರನ್ನ ನೇಮಿಸಿಕೊಂಡಿದ್ದೀರಿ, ಅಲ್ಲಲ್ಲಿ ಸಂಘದ ಆಫೀಸುಗಳನ್ನ ಮಾಡಿಕೊಂಡಿದ್ದೀರಿ, ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಎನ್ನುವಂತಹ ಹೆಸರುಗಳನ್ನ ಯಾಕೆ ಇಟ್ಟಿದ್ದೀರಿ? ನಿಮ್ಮ ಧರ್ಮಸ್ಥಳ ಗ್ರಾಮೀಣಾಭಿವೃದ್ಧಿ ಯೋಜನೆ ಅಂತ ಹೆಸರಿಟ್ಟುಕೊಂಡು ಬ್ಯಾಂಕಿನ ಸಂಘ ಅಂತ ಹೇಳ್ತಿರಲ್ಲ, ಆ ಕ್ರೆಡಿಟ್ಗಳನ್ನೆಲ್ಲ ನೀವು ತಗೊಳ್ತೀರಿ, ಆದರೆ ಅಲ್ಲಿಂದ ನಿಮಗೆ ನಷ್ಟಗಳು ಆಗುವಾಗ ಬಡ್ಡಿಯನ್ನ ಬಿಡಿ ಎನ್ನುವಾಗ ಅದನ್ನು ಬ್ಯಾಂಕಿನ ತಲೆ ಮೇಲೆ ಹಾಕಿ ಬಿಡ್ತೀರಿ. ಅದು ಬ್ಯಾಂಕಿನ ಸಂಘ. ಇಲ್ಲಿ ಮಂಗ ಮಾಡಲಿಕ್ಕೆ ಬರಬೇಡಿ ಮಾನ್ಯ ವೀರೇಂದ್ರ ಹೆಗ್ಗಡೆಯವರೇ. ಅದು ನಿಮ್ಮದೇ ಸಂಘ, ಅದು ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿಯ ಸಂಘ ಅಂದ ಮೇಲೆ ಅದು ನಿಮ್ಮದೇ ಸಂಘ. ಒಂದು ಕೆಲಸ ಮಾಡಿಬಿಡಿ, ಸಂಘದ ಹೆಸರೇ ಚೇಂಜ್ ಮಾಡಿಬಿಡಿ, ಆ ಸಂಘಕ್ಕೆ ಬೇರೆ ಹೆಸರು ಇಡಿ. ತುಂಬಾ ಹೆಸರುಗಳು ಇಡ್ಬೋದಲ್ಲ, ನಿಮಗೆ ಮಾರ್ಗದರ್ಶಕರು ಇರ್ತಾರಲ್ಲ, ನೀವು ಊರಿಗೆ ಮಾರ್ಗದರ್ಶನ ಮಾಡುವವರಲ್ಲ, ಬೇರೆ ಬೇರೆ ಹೆಸರುಗಳನ್ನ ಇಟ್ಟು ಬಿಡಿ. ಧರ್ಮಸ್ಥಳ ಗ್ರಾಮೀಣ ಅಭಿವೃದ್ಧಿ ಅಂತ ಯಾಕೆ ಹೇಳ್ತೀರಾ? ಪಾಪ ಅಂಕೋಲದ ಜನಕ್ಕೆ ನೀವು ಹೋಗಿದ್ದು ತುಂಬಾ ಇಷ್ಟ ಆಗಿತ್ತು. ಯಾಕೆಂದ್ರೆ ಒಬ್ಬ ನಿಮ್ಮನ್ನೆಲ್ಲ ದೇವಮಾನವರು ಎಂದೆಣಿಸಿಕೊಂಡವರು ಸಾವಿರಾರು ಜನ ಇದ್ದಾರೆ. ಆದರೆ ನಿಮ್ಮ ಹೇಳಿಕೆಗಳುಂಟಲ್ಲ, ಅದು ತುಂಬಾ ಜನರಿಗೆ ನಿರಾಶೆಯನ್ನು ತಂದಿದೆ ಎನ್ನುವುದು ನನ್ನ ಅಭಿಪ್ರಾಯ. ಯಾಕೆಂದ್ರೆ ನೀವು ಇತ್ತೀಚಿನ ದಿನಗಳಲ್ಲಿ ಕೆಲವುದಕ್ಕೆ ಉತ್ತರಿಸುವುದೇ ಇಲ್ಲ, ಉತ್ತರಿಸದೆ ಮೌನವಾಗಿದ್ದೀರಿ. ಆ ಮೌನ ನಮಗೆ ಕೆಲವೊಂದು ಸಂದರ್ಭದಲ್ಲಿ ಜನರಿಗೆ ನಿಮ್ಮ ಸಣ್ಣತನ ಅಂತ ತಿಳಿಸ್ತದೆ. ಆದರೆ ಇವತ್ತು ನೀವು ಉತ್ತರಿಸಿದ್ದೀಯಲ್ಲ, ಬಹಳ ಕಠೋರವಾಗಿದೆ. ಆ ಜನರಿಗೆ ನೀವು ಸಣ್ಣ ಬಡ್ಡಿಯ ಹಣವನ್ನು ನೀವು ಕೊಡುವುದಿಲ್ಲ, ಕಟ್ ಅದನ್ನ ಕಟ್ಟು ಮಾಡುವುದಿಲ್ಲ, ಅದನ್ನೇ ಕಟ್ಟಬೇಕು ಎನ್ನುವ ದೃಷ್ಟಿಯಲ್ಲಿ ನೀವು ಮಾತಾಡಿದರೆ, ನೀವು ಹಿಂದೊಮ್ಮೆ ಹೇಳಿದ್ರಂತೆ ಕೊರೋನಾ ಸಂದರ್ಭದಲ್ಲಿ ನೀವು ಎಲ್ಲೆಲ್ಲಿ ನೆಲೆಸಿದ್ದೀರಿ ಅಲ್ಲೇ ಇರಿ, ಊರು ಬದಿಗೆ ಬರಬೇಡಿ ಅಂತ. ಆ ಆವಾಗಲೂ ಜನರು ನಿಮ್ಮನ್ನ ತುಂಬಾ ಸಹಿಸ್ಕೊಂಡಿದ್ರು, ಪ್ರೀತಿಯಿಂದ ನೋಡ್ತಿದ್ರು. ನಾವು ಹೇಳುವುದೊಂದೇ, ಧರ್ಮಸ್ಥಳ ಎನ್ನುವುದು ಸಾರ್ವಜನಿಕರವಾಗಿ ಸಾರ್ವಜನಿಕರ ಹುಂಡಿಯ ಹಣವಾಗಿ ಅಲ್ಲಿ ರಾಶಿಯಾಗಿ ಬಿದ್ದಿರ್ತದೆ. ಆ ಹಣವನ್ನ ಜನರಿಗೆ ಉಪಯೋಗಿಸಿ, ಬಡ್ಡಿಯನ್ನ ಕಮ್ಮಿ ಮಾಡಿ. ನಿಮ್ಮ ಸ್ವಸಹಾಯ ಸಂಘವನ್ನ ನಾವು ಬಂದ್ ಮಾಡಿ ಅಂತ ಹೇಳುವುದಿಲ್ಲ, ಬಡ್ಡಿಯನ್ನ ಕಮ್ಮಿ ಮಾಡಿ. ಆ ಅಂಕೋಲ ಜನರಿಗೆ ದಯವಿಟ್ಟು ನೀವು ಅಷ್ಟು ಹಣವನ್ನ ನೀವು ಮನ್ನಾ ಮಾಡಿ. ಅಲ್ಲಿ ಸಂತ್ರಸ್ತರು ಯಾರಿದ್ದಾರೆ ಹುಡುಕಿ, ನಿಮ್ಮ ಸಂಘದಿಂದ ಯಾರು ಲೋನ್ ತಗೊಂಡಿದ್ದಾರೆ ಅವರೆಲ್ಲ ಹಣವನ್ನ ಮನ್ನಾ ಮಾಡಿ. ನೀವು ಇರುವುದು ನಮ್ಮ ಅಭಿವೃದ್ಧಿಯ ದೃಷ್ಟಿಯಿಂದ ಎಂದೆಣಿಸಿಕೊಂಡವರಿಗೆಲ್ಲ ನೀವೊಂದು ಕಪ್ಪು ಚುಕ್ಕೆ ಆಗಬೇಡಿ. ದಯವಿಟ್ಟು ಅದೆಲ್ಲ ಹಣವನ್ನ ಮನ್ನಾ ಮಾಡಿಬಿಡಿ.